ಈಗ ಕ್ವಶನ್ ನಂಬರ್ ತ್ರೀ, ಈ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಅಂದ್ಕೊಟ್ಟು ಎರಡು ಪ್ರಶ್ನೆ ಅದಾವು, ನಾಲ್ಕು ನಾಲ್ಕು ಅಂಕದ್ದು, ಒಟ್ಟು ಎಂಟು ಮಾರ್ಕ್ಸ್ಗಳು ಸಿಗ್ತವೆ. ಒಂಬತ್ತನೇ ಪ್ರಶ್ನೆ ನೋಡ್ರಿ, ಒಂದು ಗೋಪುರ ಮತ್ತು ಒಂದು ಕಂಬ ಒಂದೇ ಸಮತಟ್ಟಾದ ನೆಲದ ಮೇಲೆ ನೇರವಾಗಿ ನಿಂತಿವೆ ಅಂತಂದರ ಅರವತ್ತು ಮೀಟರ್ ಎತ್ತರದ ಗೋಪುರ ಅಂದರ. ಗೋಪುರ ಎಷ್ಟಿ ಎಷ್ಟು? ಅರವತ್ತು ಮೀಟರ್ ಎತ್ತರ ಐತಿ. ಮೇಲಿನಿಂದ, ಗೋಪುರದ ಮೇಲಿನಿಂದ ಕಂಬದ ಮೇಲ್ತುದಿ ಮತ್ತು ಪಾದ ನೋಡಿದಾಗ ಅಂದಾರ. ಅಂದ್ರ ಈ ಗೋಪುರದ ಮೇಲ್ತುದಿಯಿಂದ ಕಂಬದ ಮೇಲ್ತುದಿನಿ ನೋಡಾರ, ಪಾದನ ನೋಡಾರ, ಅವು ಏನದಾವ ಅಂದಾರ? ಅವನತ ಕೋನ ಅಂದಾವ ಅಂದಾರ. ನೋಡ್ರಿ, ಇದು ದೃಷ್ಟಿಕೋನ ನೇರವಾಗಿರ್ತೈತಿ. ಉನ್ನತ ಕೋನ ಅಂದ್ರ ಮೇಲ್ ತಗೋತಿದ್ವಿ, ಅವನತ ಕೋನ ಅದಾವ ಎರಡು. ಹಾಗಾಗಿ ನಮಗ್ ಇದರಿಂದ ಏನ್ ಗೊತ್ತಾಕತಿ? ಕಟ್ಟಡ ಗೋಪುರಕ್ಕಿಂತ ಚಿಕ್ಕದೈತಿ ಅಂತ ಗೊತ್ತಾಗತೈತಿ. ಕ್ರಮವಾಗಿ ಅಂದಾಗ ಒಂದೇದ್ ಒಂದೇದಕ್ಕ ಎರಡೇದ್ ಎರಡೇದಕ್ಕೆ ಜೋಡಿಸ್ಬೇಕು. ನೋಡ್ರಿ, ಕಂಬದ ಮೇಲ್ತುದಿ ಅಂದಿದ್ದು ಒಂದೇದಂದಾರಲ್ಲ, ಅದಕ್ಕೆ ಮೂರ್ ಡಿಗ್ರಿ ಮೇಲ್ತುದಿಕ್ ಹಾಕ್ಬೇಕು. ಆಮೇಲೆ ಪಾದ ಅಂದಾರಲ್ಲ ಎರಡನೇದು, ಎರಡನೇ ಡಿಗ್ರಿ ಎಷ್ಟು ಕೊಟ್ಟಾರ? ಅರವತ್ತು ಡಿಗ್ರಿ ಅಂದಾರ. ಈಗ ನೋಡ್ರಿ, ಗೋಪುರದ ಬಿಂದುವಿನಿಂದ ಕಟ್ಟಡ ಸಣ್ಣದೈತಿ, ಅದಕ್ಕೆ ನಾವು ಎಷ್ಟ್ ಬೇಕಾದಷ್ಟು ಸಣ್ಣ ತಕೊಡ್ರಿ ಅಂದ್ರ ಫಸ್ಟ್ ಮೇಲ್ತುದಿ ಮೇಲ್ತುದಿ ಕೂಡ್ಸುನು, ಒಂದು ರೇಖೆಯನ್ನ ಮೇಲ್ತುದಿ ಕೂಡ್ಸಿದ್ವಿ. ಎಷ್ಟೈತದ ಮೇಲ್ತುದಿದು? ಮೂವತ್ತು ಡಿಗ್ರಿ. ಮೂವತ್ತು ಡಿಗ್ರಿ ಫಸ್ಟ್ ಬರ್ಕೊಂಡ್ವಿ. ಇನ್ನ ಅದ ಗೋಪುರದ ಮೇಲಿನಿಂದ ಕಂಬದ ಪಾದಕ್ಕೆ ಒಂದು ರೇಖೆಯನ್ನ ಜೋಡಿಸ್ಬೇಕು. ಕಂಬದ ಪಾದಕ್ಕೆ ಒಂದು ರೇಖೆಯನ್ನ ಜೋಡಿಸಿದ್ವಿ. ಅದೆಷ್ಟು ಅವನತ ಕೋನ? ಅರವತ್ತು ಡಿಗ್ರಿ. ಎರಡೂ ಅವನತ ಕೋನಗಳ ಅದಾವ. ಇದು ಅರವತ್ತು ಡಿಗ್ರಿ ಅದು. ಇಷ್ಟು ಕೊಟ್ಟು ಏನ್ ಕೇಳ್ಯಾರವರು? ಆ ಕಂಬದ ಎತ್ತರವನ್ನು ಕಂಡುಹಿಡಿಯಿರಿ. ಈ ಕಂಬದ ಎತ್ತರ ಇದು ಗೊತ್ತಿಲ್ಲ ಮಗ, ಎಚ್ ಅಂತ ತಿಳ್ಕೊಳ್ಳೋನು. ಇನ್ನ ನೆಲವನ್ನು ಕೂಡ್ಸುನು. ಈಗ ಇದಕ್ ಸಮಾಂತರವಾಗಿರುವಂತಹ ಇನ್ನೊಂದು ರೇಖೆನ ಎಳ್ಕೊಳ್ಳೋನು. ಕಂಬಕ್ಕ ಈ ನೆಲಕ್ಕ ಸಮಾಂತರವಾಗಿರುವಂತಹ ಇನ್ನೊಂದು ರೇಖೆಯನ್ನ ಜೋಡಿಸ್ಕೊಂಡ್ಬಿಡೋಣ. ಇಲ್ಲಿ ಹೆಸರು ಕೊಡೋನು A B C D E. ಈಗ ನೋಡ್ರಿ, ಈ ದೃಷ್ಟಿ ರೇಖೆನೂ ಸಮಾಂತರ ಆಗೈತಲ್ಲ ಬಿ ಸಿ ಮತ್ತು ಡಿ ಗೆ. ನಾವಿಲ್ಲಿ ಏನ್ ಮಾಡ್ಬಹುದು? ಝಡ್ ಆಕಾರ ಎಲ್ಲಿ ಬರಾಕ್ತತ್ ನೋಡ್ರಿ. ಈಗ ಇಲ್ಲಿ ಕೋನ್ ಸಿ ಮೂವತ್ತು ಡಿಗ್ರಿ ಆಕತಿ. ಆಮೇಲೆ ಈ ಅರವತ್ತು ಡಿಗ್ರಿ ಝಡ್ ಯಾವ್ದ ಆಗ್ಲಿಕತೈತಿ ನಮಗ? ಡಿ ಕಾಣಿಸ್ಲಿಕತೈತಿ, ಉಲ್ಟಾ ಝಡ್ ಕಾಣತೈತಿ ನೋಡ್ರಿ. ಹಾಗಾಗಿ ಇದು ಅರವತ್ತು ಡಿಗ್ರಿ ಅಂತ ಇಟ್ಕೋಬೇಕು. ಅವಾಗ ಏನಾಕೈತಿ ನಮಗ? ಒಂದು ಕೋನ ಒಂದು ಬಾಹು ಇದ್ದಾಗ ಇನ್ನೊಂದು ಬಾಹು ತಕೊಳ್ಳಕ್ಕೆ ಸರಳ ಆಕೈತಿ. ಇದು ಅರವತ್ತು ಮೀಟರ್ ಏನೈತಿ ಪೂರ್ತಿ ಎ ಡಿ ಬೆಲೆ ಐತದ. ಆಮೇಲೆ ಬಿ ಡಿ ಎಷ್ಟು ತಗೋಬಹುದು ನಾವು? ಸಿ ಗೆ ಸಮ ಐತಿಲ್ಲ ಅದ, ಹಾಗಾಗಿ ಇದು ಬಿ ಡಿನೂ ಕೂಡ ಎಚ್ ಅಂತ ತಗೋಬಹುದು. ಮೊದಲ ಈ ರೀತಿ ಹೇಳಿಕೆ ನೋಡ್ಕೊಂಡು ನಮಗ ಡಯಾಗ್ರಾಮ್ ಹಾಕೊಳಕ್ ಬರ್ಬೇಕು. ಈಗ ನಮಗ ಏನ್ ಬೆಲೆ ಬೇಕಾಗೈತಿ? ಸಿ ಬೆಲೆ ಬೇಕಾಗೈತಿ. ಫಸ್ಟ್ ಈಗ ನಾವು ಅರವತ್ತು ಡಿಗ್ರಿ ಈ ದೊಡ್ಡ ತ್ರಿಭುಜ ಎ ಡಿ ಇ ದಲ್ಲಿ ಅಂತ ತಗೊಳ್ಳೋಣ. ತ್ರಿಭುಜ ಎ ಡಿ ಇ ದಲ್ಲಿ tan sixty degree is equal to ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವಬಾಹು ಅಂತ ತಗೊಂಡ್ವಿ. ಇನ್ನ ಅರವತ್ತು ಡಿಗ್ರಿಗೆ ಅಭಿಮುಖ ಬಾಹು ಯಾವುದು? ಎ ಡಿ ಬಾಹು. ಅ ಜಾಗದಾಗ ಎ ಡಿ ಹಾಕಿದ್ವಿ. ಪಾರ್ಶ್ವಬಾಹು ಯಾವುದು? ಡಿ ಬಾಹು. ಪಾರ್ಶ್ವಬಾಹು ಜಾಗದಾಗ ಡಿ ಹಾಕಿದ್ವಿ. ಇನ್ನ ಟ್ಯಾನ್ ಸಿಕ್ಸ್ಟಿ ಬೆಲೆ ನಮಗ್ ಗೊತ್ತೈತಿ. ಎಷ್ಟು ಟ್ಯಾನ್ ಸಿಕ್ಸ್ಟಿ ಬೆಲೆ? Root three. ಇನ್ನ ಎ ಡಿ ಬೆಲೆ ಎಷ್ಟೈತಿ ಇಲ್ಲಿ? ಅರವತ್ತು ಮೀಟರ್. ಭಾಗ್ಲೆ ಡಿ ಬೆಲೆ ಗೊತ್ತಿಲ್ಲ ನಮಗ, ಹಂಗ ಇಡೋನು. ಇನ್ನ ಡಿ ಭಾಗ್ಲೆ ಇದ್ ಕಡೆ ತಗೊಂಡ್ ಹೋಗೋನು, ಗುಂಡ್ಲೆ ಆಯ್ತು. ಅರವತ್ ಮ್ಯಾಲೆ ಐತಿ, ರೂಟ್ ಮೂರು ಕೆಳಗ್ ಬಂದು ಭಾಗ್ಲೆ ಆಯ್ತು. ಡಿ ಬೆಲೆ ಸಿಕ್ ನಮಗ್. ಈಗ ತ್ರಿಭುಜ ಎ ಬಿ ಸಿ ತಗೊಳ್ಳೋಣ. ತ್ರಿಭುಜ ಎ ಬಿ ಸಿ ದಲ್ಲಿ ಟ್ಯಾನ್ ಥರ್ಟಿ ತಗೊಂಡು ಅಲ್ಲೂ ಕೂಡ tan thirty degree is equal to ಅಪ. ಥರ್ಟಿ ಡಿಗ್ರಿಗೆ ಅಭಿಮುಖ ಬಾಹು ಯಾವುದು? ಎ ಬಿ ಐತಿ. ಈ ಖರೆ ಎ ಬಿ ಬೆಲೆ ಗೊತ್ತಿಲ್ಲಲ್ಲ, ಅಲ್ಲಿ ಏನ್ ಮಾಡೋನು? ಇಲ್ಲಿ ನೋಡ್ರಿ, A B is equal to A D ಒಳಗ ಬಿ ಡಿ ಕಳೆದ್ರೆ ನಮ್ಗೆ ಎ ಬಿ ಬರಾಕತೈತಿ. ದೊಡ್ಡ ಬಾಹು ಒಳಗೆ ಈ ಸಣ್ಣ ಬಾಹು ಕಳೆನ ಈ ಸಣ್ಣ ಬಾಹು ಸಿಗಾಕತೈತಿ ನಮಗ. ಅಂದ್ರ ಏನ್ ತಗೋಬಹುದು ನಾವಿಲ್ಲಿ? A D minus B D. A D ಅರವತ್ತೈತಿ, B D H ಐತಿ. ಹಾಗಾದ್ರೆ ನಾವು ಎ ಬಿ ಜಾಗದಾಗ ಏನ್ ಹಾಕೋಬಹುದು? ಸಿಕ್ಸ್ಟಿ ಮೈನಸ್ ಎಚ್ ಅಂತ ಹಾಕೋಬಹುದು. ಅಭಿಮುಖ ಬಾಹು ಜಾಗದಾಗ ಏನ್ ತಗೋತೀನಿ? ಮೊದಲು ಮೂವತ್ತು ಡಿಗ್ರಿ ಅಭಿಮುಖ ಬಾಹು ಎ ಬಿ, ಪಾರ್ಶ್ವಬಾಹು ಯಾವುದು? B C. ಈಗ ಟ್ಯಾನ್ ಥರ್ಟಿ ಬೆಲೆನೂ ಗೊತ್ತೈತೆ ನಮಗ, ಏನದು? ಒಂದು ಭಾಗ್ಲೆ ರೂಟ್ ಮೂರು. ಎ ಬಿ ಬೆಲೆ ಏನ್ ಹಾಕೋಬಹುದು ನಾವೀಗ? ಅರವತ್ತು ಮೈನಸ್ ಎಚ್. ಬಿ ಸಿ ಜಾಗದಾಗ ಏನ್ ಹಾಕೋಬಹುದು ನಾನು? ಬಿ ಸಿ ಅಂದ್ರು ಒಂದ, ಡಿ ಅಂದ್ರು ಒಂದ. B C is equal to D, ಯಾಕಂದ್ರೆ ಎರಡು ಸಮ ಅದಾವ. ಹಾಗಾಗಿ ಬಿ ಸಿ ಜಾಗದಾಗ ನಾನು ಡಿ ಕೂಡ ಹಾಕೋಬಹುದು. ಇಲ್ಲಿ ಬಿ ಸಿ ನ ಇಟ್ರಿ, ಆಮೇಲೆ ಚೇಂಜ್ ಮಾಡ್ಕೊಂಡ್ರೆ ನಡೀತೈತೆ. ಈಗ ನೋಡ್ರಿ, ಡಿ ಭಾಗ್ಲೆ ಈ ಕಡೆ ಒಂದು ಗುಂಡೆ ಆತು, ಇನ್ನ ರೂಟ್ ಮೂರ್ ಭಾಗ್ಲೆ ಈ ಕಡೆ ಒಂದು ಗುಂಡೆ ಆತು. ಅರವತ್ತು ಮೈನಸ್ ಎಚ್. ಇದಕ್ಕ ಇಕ್ವೇಶನ್ ಒನ್ ಅಂತೀನಿ, ಈ ಎರಡನೇ ಡಿ ಈಗ ಇಕ್ವೇಶನ್ ಟೂ ಅಂತೀನಿ. ಒಂದು ಮತ್ತು ಎರಡರಿಂದ ಒಂದು ಮತ್ತು ಎರಡರಿಂದ ಏನ್ ಬರಿಬಹುದು ನಾವು? ಅವೆರಡಕ್ಕೂ ಸಮ ಇರುವಂತಹ ಅಂಶಗಳು ಕೂಡ ಒಂದಕ್ಕೊಂದು ಸಮ ಇರ್ತಾವು. ಅಂದ್ರೆ ಅರವತ್ತು ಭಾಗ್ಲೆ ರೂಟ್ ಮೂರು ಬರೋಬ್ಬರಿ ರೂಟ್ ಮೂರು ಗುಂಡ್ಲೆ ಅರವತ್ತು ಮೈನಸ್ ಎಚ್. ಇದರಿಂದ ನಾವೀಗ ಎಚ್ ಬೆಲೆನ ತೆಗಿಬಹುದು. ಈಗ ನೋಡ್ರಿ, ರೂಟ್ ಮೂರ್ ಭಾಗ್ಲೆ ಈ ಕಡೆ ತಗೊಂಡ್ ಹೋಗ್ತೀನಿ, ಗುಂಡ್ಲೆ ಆಕತಿ. ಅರವತ್ತಕ್ಕೆ ಅರವತ್ತು ಹಂಗ ಇಟ್ನಿ. ರೂಟ್ ಮೂರು ಗುಂಡ್ಲೆ ರೂಟ್ ಮೂರು ಅರವತ್ತು ಮೈನಸ್ ಎಚ್. ರೂಟ್ ಮೂರು ರೂಟ್ ಮೂರು ಏನಾಗ್ತದು? ಒಂಬತ್ತರ ವರ್ಗಮೂಲ ಎಷ್ಟು? ಒಳಗದವಲ್ಲ ಎರಡು ರೂಟ್ ಒಳಗದವಲ್ಲ, ಗುಣ್ಸೋದು ಮೂರ್ ಮೂರು ಒಂಬತ್ತಾತ, ಮೂರ್ ಮೂರ್ಲೆ. ಇನ್ನು ಒಂಬತ್ತರ ವರ್ಗಮೂಲ ಮೂರಾತು. ಇನ್ನು ಮೂರ್ ಗುಂಡ್ಲೆ ಐತಿ, ಕಡೆ ತಗೊಂಬರ್ರಿ, ಭಾಗ್ಲೆ ಆಕತಿ.
ಮುಂದಿನ ಸೇಮ್ ಬರಿತೀನಿ, ಅರವತ್ ಮೈನಸ್ ಎಚ್. ಈಗ ಕಟ್ತಾ ಹೋಗೈತಿ, ಮೂರ್ ಒಂದ್ಲೆ ಮೂರ್, ಎರಡ್ಲೆ ಆರ ಪೂಜಿ, ಅಂದ್ರ ಇಪ್ಪತ್ತು is equal to ಅರವತ್ತು ಮೈನಸ್ ಎಚ್ ಬರುತ್ತೆ. ಈಗ ನನಗೆ ಎಚ್ ಪ್ಲಸ್ ತಗಬೇಕಾಗಿತ್ತಲ್ಲ ವ್ಯಾಲ್ಯೂ, ಎಚ್ ಮೈನಸ್ ಇದು ಈ ಕಡೆ ತಗೊಂಬರಿ ಪ್ಲಸ್ ಆಕತಿ, ಟ್ವೆಂಟಿ ಆ ಕಡೆ ತಗೊಂಡೋರಿ ಮೈನಸ್ ಆಕತಿ. ಅರವತ್ತರಾಗ ಇಪ್ಪತ್ತು ಹೋದ್ರ ನಲ್ವತ್ತು ಮೀಟರ್. ಎಚ್ ಬೆಲೆ ಎಷ್ಟು ಬಂತು ನಮಗ? ನಲ್ವತ್ತು ಮೀಟರ್. ಈಗ ಕೊನೆ ಪ್ರಶ್ನೆ ನೋಡೋಣ, ಹತ್ತನೇ ಪ್ರಶ್ನೆ. ಚಿತ್ರದಲ್ಲಿ ಒಂದು ಸಮತಟ್ಟಾದ ನೆಲದ ಮೇಲೆ ಬೇರೆ ಬೇರೆ ಎತ್ತರಗಳನ್ನ ಹೊಂದಿರುವ ಎ ಬಿ ಮತ್ತು ಸಿ ಡಿ ಕಂಬಗಳು ನೇರವಾಗಿ ನಿಂತಿವೆ. ಇಲ್ಲಿ ಚಿತ್ರ ಅವರೇ ಕೊಟ್ಬಿಟ್ಟಾರ. ಎ ಬಿ ಮತ್ತು ಸಿ ಡಿ ಎರಡು ಕಂಬ ನೇರವಾಗಿ ನಿಂತಾವ ಅಂತ ಹೇಳ್ಯಾರ. ಅಂದು ಈ ಎರಡೂ ಕಂಬಗಳ ಪಾದಗಳನ್ನು ಜೋಡಿಸುವ ರೇಖೆಯ ಮೇಲೆ ಒಂದು ಬಿಂದು ಪಿ ಅಂತ ಐತಿ. ಇವೆರಡು ರೇಖೆಗಳ ಪಾದವನ್ನ ಜೋಡಿಸುವಂತಹ ಬಿಂದು ಮೇಲೆ ಇನ್ನೊಂದು ಪಿ ಬಿಂದು ಅಂತ ಕೊಟ್ಟಾರ. ಆ ಎರಡೂ ಕಂಬಗಳ ಮೇಲ್ತುದಿಗೆ ಉಂಟಾದ ಉನ್ನತ ಕೋನಗಳು ಪರಸ್ಪರ ಪೂರಕ ಕೋನಗಳಾಗಿವೆ. ನೋಡ್ರಿ, ಪಿ ಬಿಂದುವಿನಿಂದ ಏನ್ ಎರಡು ಕೋನಗಳು ಉಂಟಾಗ್ಯಾವಲ್ಲ, ಈ ಕಡೊಂದು ಈ ಕಡೊಂದು, ಅವೆರಡು ಕೂಡ್ಸಿ ಪೂರಕ ಕೋನ ಉಂಟಾಗ್ಲಿಕತೈತಿ ಅಂದಾರ. ಏನಿದು ಪೂರಕ ಕೋನ ಅಂದ್ರ ಎರಡು ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿ ಸಮ ಇದ್ರೆ ಅದನ್ನ ಪೂರಕ ಕೋನ ಅಂತ ಕರಿತೇವೆ. ಹಾಗಾಗಿ ಎ ಪಿ ಬಿ ಮತ್ತು ಸಿ ಪಿ ಡಿ ಎರಡೂ ಸೇರಿ ತೊಂಬತ್ತು ಡಿಗ್ರಿ ಉಂಟಾಗ್ಲಿಕತೈತಿ ಅಂತ ಅರ್ಥ. ಇನ್ನ ಸಿ ಡಿ ಕಂಬದ ಉದ್ದ ಸಿ ಡಿ ಕಂಬದ ಉದ್ದ ಇಪ್ಪತ್ತು ರೂಟ್ ಮೂರ್ ಮೀಟರ್ ಅಂತ ಕೊಟ್ಟಾರ, ಬರ್ಕೊಂಡಿದ್ದು ಐತಿ. ಪಿ ಡಿ ಯ ಉದ್ದ ಇಪ್ಪತ್ತು ಮೀಟರ್, ಪಿ ಡಿ ಇಪ್ಪತ್ತೈತಿ. ಇನ್ನ ಬಿ ಪಿನೂ ಕೊಟ್ಟಾರ ಹತ್ತಂತಂದು. ಮುಂದ ಎ ಬಿ ಕಂಬದ ಉದ್ದವನ್ನ ಕಂಡುಹಿಡಿ ಅಂದಾರ. ಎ ಬಿ ಕಂಡುಹಿಡಿಬೇಕಾಗಿತ್ತು ಕ್ವಶನ್ ಮಾರ್ಕ. ಕಂಬಗಳ ಮೇಲ್ತುದಿಗಳ ನಡುವಿನ ಉದ್ದ ಅಂದ್ರೆ ಎರಡೂ ಕಂಬದ ಮೇಲ್ತುದಿಗಳ ನಡಬರ್ಕಿನ ಉದ್ದ ಏನೈತಲ್ಲ ಎ ಸಿ, ಅದನ್ನು ಸಹಿತ ಕಂಡುಹಿಡಿ ಅಂದ. ಡಯಾಗ್ರಾಮ್ ಅಂತೂ ಕೊಟ್ಟಿದ್ದೈತೆ. ಈಗ ಫಸ್ಟಿಗೆ ನಾವು ಎ ಬಿ ಕಂಡುಹಿಡಿಬೇಕಂತಂದ್ರ ಒಂದು ಬಾಹು ಒಂದು ಕೋನ್ ಬೇಕು. ಬಾಹು ಗೊತ್ತೈತಿ, ಖರೆ ಕೋನ್ ಗೊತ್ತಿಲ್ಲ. ಅದಕ್ಕ ಇವೆರಡು ಕೋನ ಸೇರಿ ಪೂರಕ ಕೋನ ಅಂದಾರಲ್ಲ, ಇಲ್ಲಿ ಎರಡು ಬಾಹುಗಳನ್ನ ಕೊಟ್ಟಾರ. ಇಲ್ಲಿ ಏನಾರ ಬರ್ತೈತೆ ನೋಡೋಣ. ಈಗ ನೋಡ್ರಿ, ಎರಡು ಬಾಹು ಕೊಟ್ಟಾಗ ನಾವು ಥೀಟಾ ತೆಗಿಬಹುದು. ಹೆಂಗ? ಅಭಿಮುಖ ಬಾಹು ಐತಿ, ಪಾರ್ಶ್ವ ಬಾಹು ಐತಿ. ಟ್ಯಾನ್ ಹಚ್ಚುನಲ್ಲಿ ಯಾವುದು? ತ್ರಿಭುಜ ಸಿ ಪಿ ಡಿದಲ್ಲಿ. ತ್ರಿಭುಜ ಸಿ ಪಿ ಡಿದಲ್ಲಿ tan theta is equal to ಅಪ. ಅಭಿಮುಖ ಯಾವುದು? ಇದು ಥೀಟಾ ಅಂತ ತಗೊಂಡ್ವಿ ಅಂದ್ರ ಅಭಿಮುಖ ಬಾಹು ಯಾವ್ದಲ್ಲಿ? ಸಿ ಡಿ. ಪಾರ್ಶ್ವ ಬಾಹು ಯಾವುದು? P D. C D ಭಾಗ್ಲೆ ಪಿ ಡಿ ಆತ್. ಇನ್ನ ಬೆಲೆ ಹಾಕ್ತೀನಿ, ಎಷ್ಟೈತಿ? ಇಪ್ಪತ್ತು ರೂಟ್ ಮೂರು. ಪಿ ಡಿ ಜಾಗದಾಗು ಬೆಲೆ ಹಾಕ್ತೀನಿ ಇಪ್ಪತ್ತು. ಕ್ಯಾನ್ಸಲ್ ಆಗಿ ಎಷ್ಟು ಬರ್ತದು? ರೂಟ್ ಮೂರ್ ಬತ್ತು. ಟ್ಯಾನ್ ಥೀಟಾ ರೂಟ್ ಮೂರ್ ಬತ್ತು. ಟ್ಯಾನ್ ಇದ್ದ ಯಾವ ಕೋನ ರೂಟ್ ಮೂರ್ ಇರ್ತೈತಿ? Sixty degree. Tan sixty degree root ಮೂರ್ ಇರತ್ತ. ಹಾಗಾಗಿ ಥೀಟಾಗಿ ಸಿಕ್ಸ್ಟಿ ತಗೋಬಹುದು. ಈಗ ಥೀಟಾ ಬೆಲೆ ಬತ್ತು ಈ ಕಡೆ. ಇನ್ನ ಇವೆರಡೂ ಕೋನ ಸೇರಿ ಪೂರಕ ಕೋನ ಅಂದಿದ್ರಲ್ಲ, ಅದಕ್ಕೆ ನಾವು ಅಲ್ಲಿ ಏನ್ ಮಾಡಬಹುದು ಈಗ? Cone A P B is equal to ninety minus theta ಅನ್ನೋನು. ಯಾಕಂದ್ರೆ ಎರಡು ಸೇರಿ ತೊಂಬತ್ತು ಡಿಗ್ರಿ ಅಂದಾರ ಅವ್ರು. ಈಗ ತೊಂಬತ್ತರಲ್ಲಿ ಥೀಟಾ ಎಷ್ಟು ಬಂದೈತಿ? ಅರವತ್ತು. ತೊಂಬತ್ತರಲ್ಲಿ ಅರವತ್ತು ಕಳೆದ್ರ ಮೂವತ್ತು. ಹೀಗಾಗಿ ನಮಗಿಲ್ಲಿ ಈ ಕೋನ ಮೂವತ್ತು ಡಿಗ್ರಿ ಅಂತ ಗೊತ್ತಾಯ್ತು. ಈಗ ಕೋನ ಐತಿ, ಒಂದ್ ಬಾಹು ಐತಿ, ಎ ಬಿ ಬಾಹುವಿನ ಅಳತೆನ ತೆಗಿಬಹುದು. ಅಲ್ಲಿ ಟ್ಯಾನ್ ಹಚ್ಚನು. ತ್ರಿಭುಜ ಎ ಬಿ ಪಿ ದಲ್ಲಿ Tan thirty is equal to ಅಪ ಅಭಿಮುಖ ಬಾಹು ಯಾವುದು? A B divided by B P. Tan thirty ಬೆಲೆ ಎಷ್ಟೈತಿ? ಒಂದು ಭಾಗ್ಲೆ ರೂಟ್ ಮೂರು. ಎ ಬಿ ಬೆಲೆ ಗೊತ್ತಿಲ್ಲ, ಹಂಗ ಇಡೋನು. ಬಿ ಪಿ ಬೆಲೆ ಕೊಟ್ಟಾರ ಅವ್ರು ಹತ್ತು. ಇನ್ನು ಹತ್ತು ಭಾಗ್ಲೆ ಇದ್ದಿದ್ದು ಈ ಕಡೆ ತಗೊಂಡು ಹೋಗ್ತೀನಿ, ಗುಂಡ್ಲೆ ಆಯ್ತು. ಅಂದ್ರೆ ಎ ಬಿ ಬೆಲೆ ಎಷ್ಟು ಬಂತು? ಹತ್ತು ಭಾಗ್ಲೆ ರೂಟ್ ಮೂರು. ಮತ್ತೇನ್ ಕಂಡುಹಿಡಿ ಅಂದಾರ ಅವರು? ಎ ಸಿ ಏನ ಬೆಲೆ ಕಂಡುಹಿಡಿಬೇಕಾಯ್ತಿ. ಎ ಸಿ ಕಂಡುಹಿಡಿಬೇಕಂದ್ರ ಈಗ ನೋಡ್ರಿ, ಇವ್ ಮೂರು ಸೇರಿ ನೂರ ಎಂಬತ್ತಾಗಬೇಕು, ಇವೆರಡು ಸೇರಿ ತೊಂಬತ್ತಾರಿಕತೈತಿ. ಹಾಗಾದ್ರೆ ಇದೆಷ್ಟು ಉಳಿತು? ನೂರ ಎಂಬತ್ತರ ತೊಂಬತ್ತು ಹೋದ್ರ ಇದು ತೊಂಬತ್ತು ಉಳಿತು. ಅಂದ್ರೆ ಇದು ಒಂದು ಲಂಬಕೋನ ತ್ರಿಭುಜ ಐತಿ. ಇಲ್ಲಿ ನಾವು ವಿಕರ್ಣದ ಮೇಲಿನ ವರ್ಗ ಹೆಂಗ್ ಕಂಡುಹಿಡಿಬಹುದು? ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತದಿಂದ ಕಂಡುಹಿಡಿಬಹುದು. ಹಾಗಾದ್ರೆ ನಮಗೇನ್ ಬೇಕು ಈಗ? ಎ ಪಿ ಮತ್ತ ಪಿ ಸಿ ಬೇಕು. ಎ ಪಿ ಮತ್ತು ಪಿ ಸಿ ಹೆಂಗ್ ಸಿಗ್ತೈತಿ? ಇಲ್ಲೂ ಎರಡು ಲಂಬಕೋನ ತ್ರಿಭುಜ ಅದಾವ. ಇಲ್ಲೂ ಏನ್ ಮಾಡುದು? ಇವೆರಡು ತ್ರಿಭುಜಕ್ಕ ಪೈಥಾಗೊರಸ್ ಪ್ರಮೇಯ ಅಪ್ಲೈ ಮಾಡಿ ಎ ಪಿ ಮತ್ತು ಪಿ ಸಿ ಬೆಲೆನ ತೆಗೆದು, ಮತ್ತ ಆಮೇಲೆ ಈ ಒಂದು ತ್ರಿಭುಜಕ್ಕೆ ಪೈಥಾಗೊರಸ್ ಅಪ್ಲೈ ಮಾಡಿ ಎ ಸಿ ಬೆಲೆ ತೆಗಿಬೇಕು. ಮೂರು ತ್ರಿಭುಜಕ್ಕೆ ನಾವೀಗ ಪೈಥಾಗೊರಸ್ ಪ್ರಮೇಯ ಅಪ್ಲೈ ಮಾಡ್ಬೇಕು. ಈಗ ಎ ಬಿ ಪಿ ತ್ರಿಭುಜದಲ್ಲಿ ಪೈಥಾಗೊರಸ್ ಪ್ರಮೇಯ ಅಪ್ಲೈ ಮಾಡೋಣ. ತ್ರಿಭುಜ ಎ ಬಿ ಪಿ ದಲ್ಲಿ A P square is equal to A B square plus B P square. ಯಾಕಂದ್ರ ಲಂಬಕೋನದ ಎದುರಿಗಿನ ಬಾಹು ಇಲ್ಲಿ ಎ ಪಿ ಆಕೈತಿ. ವಿಕರ್ಣದ ಮೇಲಿನ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಆಯ್ತಲ್ಲ. A P square is equal to A B square plus B P square ಅಂತ ಹಾಕಿದ್ನಿ. ಇನ್ನ ಎ ಬಿ ಬೆಲೆ ಗೊತ್ತೈತ್ ನಮಗ, ಹತ್ತು ಭಾಗ್ಲೆ ರೂಟ್ ಮೂರು ಸ್ಕ್ವೇರ್ ಪ್ಲಸ್ ಬಿ ಪಿ ಬೆಲೆ ಹತ್ತರ ವರ್ಗ. ಇನ್ನ ಹತ್ತು ಹತ್ಲೆ ನೂರು. ಈ ರೂಟ್ ಮೂರ ವರ್ಗ ಏನಾಕತಿ? ವರ್ಗ ವರ್ಗ ಮೂರು ಕ್ಯಾನ್ಸಲ್ ಆಗಿ ಬರೇ ಮೂರು ಉಳಿತೈತಿ. ಇದು ಹತ್ತರ ವರ್ಗ ನೂರು. ನೂರು ಪ್ಲಸ್ ಒರೆ ಗುಣಾಕಾರ ಮಾಡೋನು, three into hundred three hundred ಆಯ್ತು, ಡಿವೈಡೆಡ್ ಬೈ ತ್ರೀ ಅಂದ್ರೆ ಎಷ್ಟು ಉಳಿತಿದ್ದು? Four hundred divided by three. A P square ಅಷ್ಟ ತಕೊಳ್ಳೋದು, ಎ ಪಿ ತಕೊಳ್ಳೋದು ಬೇಡ. ಯಾಕಂದ್ರೆ ನಮಗೆ ಇಲ್ಲಿ ಈ ಲೆಕ್ಕ ಮಾಡ್ಬೇಕಾದಾಗ, ಈ ತ್ರಿಭುಜ ತೆಗಿಬೇಕಾದಾಗ ಎ ಪಿ ಸ್ಕ್ವೇರ್ ಬೇಕಾಕೈತಿ. ಅದಕ್ಕೆ ಇಲ್ಲಿ ಸ್ಕ್ವೇರ್ ಅಂದ್ರ ಆ ಕಡೆ ಕಳ್ಸೋದ್ ಬೇಡ. ಈಗ ತ್ರಿಭುಜ ಸಿ ಪಿ ಡಿ ದಲ್ಲಿ ತಗೊಳ್ಳೋಣ. ತ್ರಿಭುಜ ಸಿ ಪಿ ಡಿ ದಲ್ಲಿ ಅಲ್ಲೂ ಪೈಥಾಗೊರಸ್ ಪ್ರಮೇಯ ಅಪ್ಲೈ ಮಾಡ್ರಿ, ಏನಾಕತಿ? ವಿಕರ್ಣ ಯಾವ್ದಲ್ಲಿ? C P square. C P square ವಿಕರ್ಣ ಆಯ್ತು. ಉಳಿದೆರಡು ಬಾಹು ಯಾವುದು? ಪಿ ಡಿ ಮತ್ತು C D. P D square plus C D square. P D ಎಷ್ಟೈತಿ? ಇಪ್ಪತ್ತು. ಸಿ ಡಿ ಎಷ್ಟೈತಿ? ಇಪ್ಪತ್ತು ರೂಟ್ ಮೂರು ಬ್ರಾಕೆಟ್ ಸ್ಕ್ವೇರ್. ಇನ್ನು ಇಪ್ಪತ್ತರ ವರ್ಗ ನಾಲ್ಕುನೂರ ಆತು. ನಾಲ್ಕುನೂರು ಗುಂಡ್ಲೆ ಇದು ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗಿ ಬರೀ ಮೂರು ಉಳಿತು. ಇನ್ನ ನಾಲ್ಕುನೂರು ಪ್ಲಸ್ ನಾಲ್ಕುನೂರ್ಲೆ ಹನ್ನೆರಡು ನೂರು, ಹನ್ನೆರಡು ನೂರು ನಾಲ್ಕುನೂರು ಎಷ್ಟಾತಿದು? ಹದಿನಾರು ನೂರು. ಸಿ ಪಿ ಸ್ಕ್ವೇರ್ ನಮಗ ಹದಿನಾರು ನೂರು ಸಿಕ್ತು. ಇನ್ನು ಸ್ಕ್ವೇರ್ದಾಗ ಅಷ್ಟ ಇಟ್ಕೊಳ್ಳೋದು, ಸ್ಕ್ವೇರ್ ರೂಟ್ ಮಾಡ್ಕೊಳ್ಳೋದು ಬೇಡ ಈ ಕಡೆ. ಈಗ ನಮ್ಗೆ ಎ ಪಿ ಸ್ಕ್ವೇರ್ ಸಿಕ್ಕೈತಿ ಮತ್ತ ಸಿ ಪಿ ಸ್ಕ್ವೇರ್ ಸಿಕ್ಕೈತಿ. ಈಗ ಈ ದೊಡ್ಡ ತ್ರಿಭುಜಕ್ಕೆ ಮತ್ತೆ ಪೈಥಾಗೊರಸ್ ಪ್ರಮೇಯ ಅಪ್ಲೈ ಮಾಡೋಣ. ಯಾವ ತ್ರಿಭುಜ ಅದು? ತ್ರಿಭುಜ ಎ ಪಿ ಸಿ ದಲ್ಲಿ A C square is equal to A P square plus P C square. ಇನ್ನ ಎ ಪಿ ಸ್ಕ್ವೇರ್ ಬೆಲೆ ಗೊತ್ತೈತಿ ನಮಗ, ನಾಲ್ಕುನೂರು ಭಾಗ್ಲೆ ಮೂರ್ ಅಂತ ಹಾಕೊಳ್ಳೋಣ. ಪ್ಲಸ್ ಪಿ ಸಿ ಸ್ಕ್ವೇರ್ ಬೆಲೆನೂ ಗೊತ್ತೈತಿ, ಎಷ್ಟದು? ಹದಿನಾರು ನೂರು.
ಓರೆ ಗುಣಾಕಾರ ಮಾಡ್ರಿ. ಹದಿನಾರು ಗುಂಡ್ಲೆ ಮೂರು ನಲ್ವತ್ತೆಂಟಾತು, ಎರಡು ಜೀರೋ. ಇನ್ನ ಕೂಡಿಸ್ರಿ ಅದ ಐದ್ ಸಾವಿರದ ಎರಡ್ ನೂರು ಭಾಗ್ಲೆ ಮೂರು. A C square is equal to ಐದ್ ಸಾವಿರದ ಎರಡ್ ನೂರು ಭಾಗ್ಲೆ ಮೂರು ಬಂದೈತ್ಲಾ. ಇನ್ನ ಸ್ಕ್ವೇರ್ ಆ ಕಡೆ ಕಳ್ಸುನು, ಸ್ಕ್ವೇರ್ ರೂಟ್ ಆಕತಿ. A C is equal to square root of five thousand two hundred divided by three ಬಂತಲ್ಲ. ಈಗ ಇದನ್ನ ಹೊಡ್ಕೊಳ್ಳೋಣ. ಹೆಂಗ? ನಾಲ್ಕುನೂರು ಗುಂಡ್ಲೆ ಹದಿಮೂರು ಮಾಡಿದ್ವಿ ಅಂದ್ರ ಐದ್ ಸಾವಿರದ ಎರಡ್ನೂರ ಆಕತ್. ನಾಲ್ಕುನೂರು ಗುಂಡ್ಲೆ ಹದಿಮೂರು ಭಾಗ್ಲೆ ಮೂರು, ಯಾಕಂದ್ರೆ ಪೂರ್ಣ ವರ್ಗ ಸಂಖ್ಯೆ ಇಲ್ಲ, ನಾಲ್ಕುನೂರು ಹೊರಗೆ ತಗೊಳಕ್ ಬರುತ್ತೆ. ಈಗ ನಾಲ್ಕುನೂರು ಹೊರಗೆ ತಗೊಂಡ್ರೆ ಎಷ್ಟಾಗ್ತದ? ಇಪ್ಪತ್ತ. ಇಪ್ಪತ್ತು ರೂಟ್ ಹದಿಮೂರು ಭಾಗ್ಲೆ ರೂಟ್ ಮೂರು ಬರುತ್ತೆ. ಇನ್ ಮತ್ತೆ ಛೇದ ಅಕರಣಿಕಾರಕ ಮಾಡ್ಬೋದು ಅಥವಾ ಅಷ್ಟ ಇಟ್ರು ಬರತ್ತಾ. ಇನ್ನು ಮತ್ ಮುಂದ್ ಮಾಡೋರಿದ್ರ ಛೇದ ಅಕರಣಿಕಾರಕ ಮಾಡ್ಬೇಕಲ್ಲಿ. ಅದೇ ಇಪ್ಪತ್ತು ರೂಟ್ ಹದಿಮೂರು ಭಾಗ್ಲೆ ರೂಟ್ ಮೂರು, ಎರಡ್ ಸರೆ ಅಂಶಕ್ಕ ಛೇದಕ್ ಮತ್ತ ರೂಟ್ ಮೂರಲ್ಲೇ ಗುಣಿಸಿದ್ರ ಛೇದ ಅಕರಣಿಕಾರಕ ಅಂತೀವಿ. ಇನ್ನ ನೋಡ್ರಿ, ರೂಟ್ ಒಳಗಿನ ಎರಡು ಗುಣಸುನ್ ಮೇಲೆ ಅಂದ್ರೆ ಎಷ್ಟಾಗ್ತದ? ಹದಿಮೂರ್ ಮೂರ್ಲೆ ಮೂವತ್ತೊಂಬತ್ತ. ಕೆಳಗೆ ಏನಾಗ್ತದ? ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗಿ ಬರೇ ಮೂರು ಉಳಿತು. ಎ ಸಿ ಬೆಲೆ ಇಪ್ಪತ್ತು ಸ್ಕ್ವೇರ್ ರೂಟ್ ಆಫ್ ಮೂವತ್ತೊಂಬತ್ತು ಭಾಗ್ಲೆ ಮೂರು.